ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡಿಗೆ ಮನೆಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಸಂಜೆ ವೇಳೆ ಚಾ ಜೊತೆ ತಿನ್ನಾಕ ಒಗ್ಗರಣೆ ಚುರುಮುರಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಚುರುಮುರಿ ಒಗ್ಗರಣೆ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ 2 ಸೇರ ಗೊಳ್ಳ ಚುರುಮುರಿ ತಗೊಂಡಿದ್ದೇನೆ ನೋಡ್ರಿ ಇವ. ಆಮೇಲೆ ಬೆಳ್ಳುಳ್ಳಿ ಒಂದ್ 10-15 ಎಸಳು ಬೆಳ್ಳುಳ್ಳಿನ ಹಿಂಗ ಜಜ್ಕೊಂಡಿದ್ದೇನೆ. ಶೇಂಗಾ ಒಂದ್ ಬಟ್ಲಾ ತಗೊಂಡಿದ್ದೇನೆ, ಅರ್ಧ ಬಟ್ಲಾ ಪುಟಾಣಿ ತಗೊಂಡಿದ್ದೇನೆ. ಹಸಿ ಮೆಣಸಿನ್ಕಾಯಿ ಒಂದ್ 4 ಹಿಂಗ ಅಡ್ಡ ಸೀಳಿ ಹಿಂಗ್ ತಗೋಬೇಕು ನೋಡ್ರಿ. ಆಮೇಲೆ ಪುಟಾಣಿ ಪುಡಿ ತಗೊಂಡಿದ್ದೇನೆ ಒಂದ್ 4 ಚಮಚ. ಆಮೇಲೆ ಜೀರಿಗೆ ತಗೊಂಡಿದ್ದೇನೆ ಅರ್ಧ ಚಮಚ, ಅರ್ಧ ಚಮಚ ಸಾಸ್ವಿ ತಗೊಂಡಿದ್ದೇನೆ. ಗರಂ ಮಸಾಲ ಒಂದ್ ಅರ್ಧ ಚಮಚ ತಗೊಂಡಿದ್ದೇನೆ. ಆಮೇಲೆ ಸಕ್ಕರೆ ಪುಡಿ ತಗೊಂಡಿದ್ದೇನೆ ನೋಡ್ರಿ 1 ಚಮಚ. ಅರಿಶಿನ ಪುಡಿ ಒಂದ್ ಅರ್ಧ ಚಮಚ ತಗೊಂಡಿದ್ದೇನೆ. ಹಿಂಗ ಒಂದ್ 4 ಚಿಟ್ಕಿ ತಗೊಂಡಿದ್ದೇನೆ. ಮತ್ತ ಉಪ್ಪು ತಗೊಂಡಿದ್ದೇನೆ, ಮತ್ತ ಕರಿಬೇವು ತಗೊಂಡಿದ್ದೇನೆ ಒಗ್ಗರ್ಣಿಗೆ. ಬರ್ರಿ ಈಗ ಚುರುಮುರಿ ಒಗ್ಗರ್ಣಿ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಚುರುಮುರಿ ಒಗ್ಗರ್ಣಿ ಹಾಕಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋನು. ಕಡಾಯಿದಾಗ ಒಂದು 5 ಚಮಚ ಎಣ್ಣೆ ಹಾಕೊಳ್ಳೋನು ನೋಡ್ರಿ, ದೊಡ್ಡ ಚಮಚಲೆ. ಈಗ ಎಣ್ಣೆ ಕಾಯ್ಲಿ ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ಸಾಸ್ವಿ ಹಾಕೊಳ್ಳೋನು ಒಂದು ಅರ್ಧ ಚಮಚ. ಸಾಸ್ವಿ ಚಟಪಟಾನ ಜೀರಿಗೆ ಹಾಕೋಬೇಕು ನೋಡ್ರಿ. ಈಗ ಜೀರಿಗೆ ಹಾಕೋಣ ಒಂದು ಅರ್ಧ ಚಮಚ. ಆಮೇಲೆ ಬೆಳ್ಳುಳ್ಳಿ ಹಾಕೋಬೇಕು ನೋಡ್ರಿ, ಒಂದು 10-15 ಎಸಳು ಬೆಳ್ಳುಳ್ಳಿ ಜಜ್ಕೊಂಡಿದ್ದೇನೆ. ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋನು, ಒಂದು 4 ತೊಗೊಂಡಿದ್ದೇನೆ ನೋಡ್ರಿ, ಅವತ್ತನ್ನು ಹಿಂಗೆ ಅಡ್ಡ ಸೀಳಿ. ಆಮೇಲೆ ಕರಿಬೇವು ಹಾಕೊಳ್ಳೋನು ಒಂದು 10-15 ಎಲೆ. ಈಗ ಅರಿಶಿನ ಹಾಕೋಣ ಒಂದು ಅರ್ಧ ಚಮಚ. ಈಗೆಲ್ಲ ಚಲೋದಂಗೆ ಮಿಕ್ಸ್ ಮಾಡೋಣ. ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ. ವೀಕ್ಷಕರೇ, ಹಸಿ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಫ್ರೈ ಆಗೈತಿ. ನೀವು ಹಸಿ ಮೆಣಸಿನ್ಕಾಯಿ ಬದಲಿ ಖಾರದ ಪುಡಿನೂ ಹಾಕೋಬಹುದು. ಈಗ ಒಂದು ಅರ್ಧ ಚಮಚ ಗರಂ ಮಸಾಲ ಹಾಕೊಂಡು ನೋಡ್ರಿ, ಚೂಡಾಕ ಟೇಸ್ಟ್ ಬರ್ತೈತಿ. ಆಮೇಲೆ ಹಿಂಗೆ ಹಾಕೋನು ಒಂದ 4 ಚಿಟಿಕಿ, ಅದು ಚಲೋದಂಗ ಮಿಕ್ಸ್ ಮಾಡ್ಕೊನು ಒಗ್ಗರ್ಣಿದಾಗ. ಈಗ ಏನ್ ಮಾಡೋನು, ಒಂದ್ ಬಟ್ಲ ಶೇಂಗಾ ಕಾಳು ಹಾಕೋನು ಹುರಿದದ್ದು. ಆಮೇಲೆ ಪುಟಾಣಿ ಒಂದ್ ಅರ್ಧ ಬಟ್ಲ ಹಾಕೊಳ್ಳೋನು. ಇದು ಒಗ್ಗರ್ಣಿದಾಗ ಚಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು ನೋಡ್ರಿ. ವೀಕ್ಷಕರೀಗ ಒಗ್ಗರ್ಣಿದಾಗ ಒಂದು ಅರ್ಧ ಚಮಚ ಉಪ್ಪು ಹಾಕೋಣ ನೋಡ್ರಿ, ಅದು ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಚುರುಮುರಿ ಹಾಕೊಳ್ಳೋನು. 2 ಸೇರು ಚುರುಮುರಿ ತೊಗೊಂಡಿದ್ದೇನೆ ನೋಡ್ರಿ, ಅದ ಚಂದಂಗೆಲ್ಲ ಒಗ್ಗರ್ಣಿದಾಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಒಗ್ಗರ್ಣಿ ಎಲ್ಲ ಚಂದಂಗ ಚುರುಮುರಿದಾಗ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ ಅಂದ್ರೆ ಸಕ್ಕರೆ ಪುಡಿ ಹಾಕೋನು ಒಂದು ಅರ್ಧ ಚಮಚ. ನಿಮಗೆ ಸಿಹಿ ಬೇಡಾದ್ರೆ ಹಾಕಬೇಡ್ರಿ ಸಕ್ಕರೆ. ಆಮೇಲೆ ಪುಟಾಣಿ ಪುಡಿ ಹಾಕೊಳ್ಳೋನು ನೋಡ್ರಿ ಒಂದು 4 ಚಮಚ. ಮತ್ತು ಎಲ್ಲ ಚಂದಂಗ ಮತ್ತು ಒಗ್ಗರ್ಣಿದಾಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಚುರುಮುರಿ ಒಗ್ಗರ್ಣಿದಾಗ ಪುಟಾಣಿ ಪುಡಿ ಮತ್ತು ಸಕ್ಕರೆ ಪುಡಿ ಎಲ್ಲ ಚಂದಂಗೆ ಮಿಕ್ಸ್ ಆಗೈತಿ. ಮತ್ತೀಗ ಚೂಡಾ ಚಾ ಜೊತೆ ತಿನ್ನಾಕ ರೆಡಿ ಆಗೈತಿ ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡ್ತೇನೆ, ಮತ್ತೀಗ ಸರ್ವ್ ಮಾಡೋನು ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ churumuri ಒಗ್ಗರಣೆ ರೆಡಿ ಆಯ್ತಂತ. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.